ವಿದ್ಯಾರ್ಥಿಗಳ, 9ನೇ ತರಗತಿಯ ಗಣಿತ ಅಧ್ಯಾಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಭ್ಯಾಸ 13.1ರಲ್ಲಿ ಪ್ರಶ್ನೆ 3ನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಒಂದನೇದು ಮತ್ತು ಎರಡನೇ ಲೆಕ್ಕವನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಮೂರನೇ ಲೆಕ್ಕವನ್ನು ನಾನು ತಗೊಂಡಿದ್ದೀನಿ. ಏನು ಕೊಟ್ಟಿದ್ದಾನೆ? ಆಯತಾಕಾರದಲ್ಲಿರುವ ಒಂದು ಸಭಾಂಗಣದ ನೆಲದ ಸುತ್ತಳತೆಯು 250 ಮೀಟರ್ ಆಗಿದೆ. ಸಭಾಂಗಣದ ನಾಲ್ಕು ಗೋಡೆಗಳಿಗೆ ಬಣ್ಣ ಬಳಿಯಲು ಪ್ರತಿ ಚದರ ಮೀಟರ್ಗೆ ರು 10ರಂತೆ ತಗುಲುವ ವೆಚ್ಚ 1500. ಆದರೆ ಆ ಸಭಾಂಗಣದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾನೆ. ನಾಲ್ಕು ಗೋಡೆಗಳ ವಿಸ್ತೀರ್ಣ is equal to ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಕ್ಕಂಥದ್ದನ್ನು ತಗೊಂಡಿದ್ದಾನೆ. ಇಲ್ಲಿ ನಮಗೆ ಕೊಟ್ಟಿರೋ ಲೆಕ್ಕದಲ್ಲಿ ನೋಡಿದರೆ ನಮಗೆ ನಾಲ್ಕು ಗೋಡೆಗಳು ಅಂದರೆ ಒಂದು, ಎರಡು, ಮುಂದುಗಡೆ ಗೋಡೆ ಮತ್ತು ಹಿಂದ್ಗಡೆ ಗೋಡೆ. ಆದರೆ ಮೇಲ್ಭಾಗ ಮತ್ತು ಕೆಳಭಾಗ ಅಂದರೆ ಪಾದ ಮತ್ತು ಮೇಲ್ಚಾವಣಿ ನಮಗೆ ಬಣ್ಣ ಬಳಿತಕ್ಕಂಥ ಅವಶ್ಯಕತೆ ಇಲ್ಲ. 1, 2, 3, 4 ಈ ಗೋಡೆಗಳಿಗೆ ಮಾತ್ರ ಬಣ್ಣ ಬಳಿಬೇಕು. ಆವಾಗ ಅದರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ನಮಗೆ ಉದ್ದ ಆಗಲಿ, ಅಗಲ ಆಗಲಿ, ಎತ್ತರ ಆಗಲಿ ಯಾವುದನ್ನೂ ಕೂಡ ಕೊಟ್ಟಿಲ್ಲ ಅವನು. ನೇರವಾಗಿ ಏನು ಮಾಡಿದ್ದಾನೆ? ಸುತ್ತಳತೆಯನ್ನು ಕೊಟ್ಟಿದ್ದಾನೆ. ಸುತ್ತಳತೆಯನ್ನು ನಾವು ತಗೊಳ್ಳೋದಾದರೆ ಒಂದು ಆಯತಾಕೃತಿ ಅಂದ ತಕ್ಷಣವೇ ಇದು ನಮಗೆ ಸುತ್ತಳತೆಯನ್ನು ತಗೊಂಡ್ರೆ ಎಲ್ ಮತ್ತು ಬಿ, ಎಚ್ ಇಲ್ಲ, ಎಚ್ ಇರೋದಿಲ್ಲ ಆಯತಾಕಾರದಲ್ಲಿ. ನಾವು ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡಾಗ ಇಲ್ಲಿ ಎತ್ತರವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ ಘನದಲ್ಲಿ. ಹಾಗಾಗಿ ಎಲ್ ಇಂಟು ಬಿ ಈ ಸುತ್ತಳತೆ ಇರ್ತಕ್ಕಂಥದ್ದು ಇಲ್ಲಿ ಎಲ್ ಮತ್ತು ಬಿ ಯಾವುದೇ ಕಾರಣಕ್ಕೂ ಇದರಲ್ಲಿ ಎತ್ತರ ಸಿಗಲ್ಲ. ಅದರಿಂದ ಎಲ್ ಇಂಟು ಬಿಯ ಸುತ್ತಳತೆ ಕೊಟ್ಟಿರ್ತಕ್ಕಂಥದ್ದು 250 ಮೀಟ್ರ್ ಕೊಟ್ಟಿದ್ದಾನೆ. ಹಾಗಾಗಿಬಿಟ್ಟು ಇದರ ಅಳತೆಯ ಮೇಲೇ ನಾವು ಯಾವುದನ್ನ ಎತ್ತರವನ್ನು ಕಂಡುಹಿಡ್ಕೋಬೇಕು. ಹಾಗಾದರೆ ಇಲ್ಲಿ ಬಳೀತಕ್ಕಂಥ ಬಣ್ಣಕ್ಕೆ ನಮಗೆ ಉಲ್ಟಾ ಲೆಕ್ಕ ಕೊಟ್ಟಿರ್ತಕ್ಕಂಥದ್ದು. ಮೇಲ್ಮೈ ವಿಸ್ತೀರ್ಣ ಕೊಟ್ಟು ಕಂಡುಹಿಡಿದು ಅದರ ಮೇಲೆ ರು 10ರಂತೆ ತಗುಲುವ ವೆಚ್ಚ ಎಷ್ಟು ಅಂತಂದೇಳಿ ಮಾಮೂಲಿಯಾಗಿ ಕೇಳ್ತಾ ಇದ್ದಿದ್ದು. ಆದರೆ ಇಲ್ಲಿ ಆಲ್ರೆಡಿ ಅವ್ರು ಅಮೌಂಟ್ ಕೊಟ್ಟಿದ್ದಾನೆ, ಇದರ ಮೇಲೆ ತಗೊಂಡು ನಾವು ಎತ್ತರವನ್ನು ಕಂಡುಹಿಡೀರಿ ಅಂತ ಕೇಳ್ತಾ ಇದ್ದಾನೆ. ಹಾಗಾದರೆ ಎಲ್ ಇಂಟು ಬಿ ಅನ್ನು ತಗೊಳ್ಳೋದಾದರೆ ಮತ್ತೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ ತಕ್ಷಣವೇ 2h into L plus B, ಈ ಸೂತ್ರದ ಮೇಲೆ ನಾವು ತಗೊಂಡು ಮಾಡಿಕೊಳ್ತಾ ಹೋಗೋಣ. ಹಾಗಾದರೆ ಉದ್ದ ಎಲ್ ಮೀಟ್ರ್ ಅಂತ ತಗೊಳ್ಳೋಣ, ಅಗಲ ಬಿ ಮೀಟ್ರ್ ಅಂತ ಇಟ್ಕೊಳ್ಳೋಣ, ಎತ್ತರ ಹೆಚ್ ಮೀಟ್ರ್ ಅಂತ ತಗೊಳ್ಳೋಣ. ಈಗ ನಮಗೆ ಕೊಟ್ಟಿರ್ತಕ್ಕಂಥ ಸುತ್ತಳತೆಯನ್ನು ತಗೊಂಡ್ರೆ ಏನಾಗುತ್ತೆ? ಎಲ್ ಬಿ ಹಾಗೆಯೇ ಎಲ್ ಬಿ, ಎರಡು ಎಲ್ ಎರಡು ಬಿ ಇರೋದ್ರಿಂದ 2L plus 2B, ಅದನ್ನೇ ನಾವೇನು ಬರ್ಕೊಳ್ತೀವಿ? 2 into L plus B ಅಂತ ತಗೊಳ್ತೀವಿ. ಹಾಗಾದರೆ ಸುತ್ತಳತೆ ಕೊಟ್ಟಿರೋದು ಎಷ್ಟು? 250 metre, 2 into L plus B. ಅಲ್ಲಿಗೆ L plus B is equal to 250 by 2. 250 by 2 ಆದರೆ ಭಾಗಿಸಿದರೆ ನಮಗೆ ಬರ್ತಕ್ಕಂಥದ್ದು ಎರಡ ಒಂದ್ಲೆ, ಎರಡೆರಡ್ಲೆ, ಎರಡೈದ್ಲೆ, 125 ಮೀಟ್ರು ಎಲ್ ಪ್ಲಸ್ ಬಿ ಬರ್ತಕ್ಕಂಥದ್ದು. ಇದನ್ನು 1 ಅಂತ ಇಟ್ಕೊಳ್ಳೋಣ. ಹಾಗಾದರೆ ಇಲ್ಲಿ ನಮಗೆ ತಗೊಳ್ತಕ್ಕಂಥದ್ದು ಯಾವುದು? ನಾಲ್ಕು ಗೋಡೆಗಳ ಮೇಲ್ಮೈ ವಿಸ್ತೀರ್ಣ is equal to ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವು ತಗೊಳ್ಳೋದಾದರೆ ಏನು ಬರುತ್ತೆ ನೋಡೋಣ. ನಾಲ್ಕು ಗೋಡೆಗಳ ವಿಸ್ತೀರ್ಣ ಮೇಲೆ ಅಂತಂದು ಹೇಳಿದರೆ 2 into H plus L B. ಹಾಗಾದರೆ 2h L plus B ಅಂದರೆ ಸುತ್ತಳತೆಯನ್ನು ತಗೊಂಡಿರ್ತಕ್ಕಂಥದ್ದು ಇಂಟು 125, ಅಲ್ಲಿ 125 ಎರಡಲೆ 250 ಹೆಚ್ ಮೀಟರ್ ಸ್ಕ್ವಯರ್. ಇದನ್ನು 2 ಅಂತ ತಗೊಳ್ಳೋಣ. ಹಾಗಾದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಹೆಚ್ ಬೆಲೆ. ಹೆಚ್ ಬೆಲೆಯನ್ನು ತಗೊಳ್ಳೋದಾದರೆ ಫಸ್ಟ್ ಬಂತು 1 ಚದರ ಮೀಟರ್ಗೆ ಬಣ್ಣ ಬಳಿಯಲು ತಗಲುವ ವೆಚ್ಚ ಅದರಲ್ಲಿ ಕೊಟ್ಟಿದ್ದಾನೆ ರು ₹10. ಹಾಗಾದರೆ 250 ಮೀಟರ್ ಸ್ಕ್ವಯರ್ಗೆ, 250 ಮೀಟರ್ ಸ್ಕ್ವಯರ್ಗೆ ಬಣ್ಣ ಬಳಿಯಲು 250 ಮೀಟರ್ ಸ್ಕ್ವೇರ್ಗೆ ಬಣ್ಣ ಬಳಿಯಲು ತಗಲುವ ವೆಚ್ಚ is equal to, ಇಲ್ಲಿ ಆಲ್ರೆಡಿ ಅವನು ಅಮೌಂಟ್ ಕೊಟ್ಟಿರೋದ್ರಿಂದ ಮೇಲ್ಗಡೆ ಅಮೌಂಟನ್ನು ಕೊಟ್ಟಿದ್ದಾನೆ, ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು 1500 ಅಂತಕ್ಕಂಥದ್ದು ಅಮೌಂಟು ಇರ್ತಕ್ಕಂಥದ್ದು. ಇದರಲ್ಲಿ 1500 ಅಮೌಂಟನ್ನು ಕೊಟ್ಟು, ಸಾರಿ, ಇಲ್ಲಿ 1500 ಅಲ್ಲ, ಇದು ರು 15,000. ಅದನ್ನು 15,000ವನ್ನು ಕೊಟ್ಟಿದ್ದಾನೆ. ಇದನ್ನು 15,000ವನ್ನು ತಗೊಂಡ್ರೆ ಇಲ್ಲಿರ್ತಕ್ಕಂಥದ್ದು 250 ಹೆಚ್ ಇಂಟು 10. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಮೌಂಟು 15,000, 250 ಹೆಚ್ ಇಂಟು 10 ಮೀಟರ್ ಸ್ಕ್ವಯರ್. ಅಲ್ಲಿಗೆ ನಮಗೆ ಎಚ್ ಬೆಲೆ ಬೇಕು. ಎಚ್ ಬೆಲೆ ಬೇಕಿರೋದ್ರಿಂದ ನಾವೇನು ಮಾಡೋಣ, 15,000 ಡಿವೈಡ್ ಬೈ ಇದನ್ನು ಭಾಗಾಕಾರಕ್ಕೆ ತಗೊಳ್ಳೋಣ. 250 ಇಂಟು 10, ಎಚ್ ಬೆಲೆ ಅಲ್ಲೇ ಇಟ್ಕೊಳ್ಳೋಣ, 0 0 0 0. ಅಲ್ಲಿಗೆ ಐದೈದಲೇ ಐದು ಮೂರಲೆ ಐದ ಒಂದಲೇ ಐದಾರಲೆ. ಅಲ್ಲಿಗೆ ಎಚ್ is equal to 6 metre. ಅಂದರೆ ಅಲ್ಲಿಗೆ ಗೋಡೆಯ ಎತ್ತರ ನಮಗೆ ಸಿಗ್ತಕ್ಕಂಥದ್ದು, ಗೋಡೆಯ ಎತ್ತರ ಎಚ್ is equal to 6 metre ಆಗ್ತಕ್ಕಂಥದ್ದು. ಇದು ಸ್ವಲ್ಪ ಬೇರೆ ಥರ ಇರ್ತಕ್ಕಂಥ ಕ್ವಶನ್ನು, ಕರೆಕ್ಟಾಗಿದೆ, ಆದರೆ ಸ್ವಲ್ಪ ಲೆಕ್ಕವನ್ನು ಓದ್ಕೊಂಡು ಮಾಡಿದರೆ ಈಸಿ ಆಗುತ್ತೆ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕವನ್ನು ನೋಡೋಣ ಅಂತ ಹೇಳ್ತಾ, ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.